ಅಕ್ಕ, ನ್ಯೂ ಇಯರ್ ರೆಸ್ಯೂಲೇಷನ್ ಅಂತ ಏನಿಲ್ಲ ಅಕ್ಕ. ನಾವು ಒಂದೇ ಅಂತ ಕೇಳ್ತಿದ್ವಿ, ಒಂದು ದಿವಸ ಹಾಲಿಡೇನೂ ಕೊಡ್ತಲ್ಲ ಅಕ್ಕ ಈ ಕಾಲೇಜವರು. ನ್ಯೂ ಇಯರ್ಗೂ ಹಾಲಿಡೇ ಕೊಟ್ಟಿಲ್ಲ ಅಂದರೆ ಹೆಂಗೆ ಅಕ್ಕ ಸೆಲೆಬ್ರೇಟ್ ಮಾಡ್ಬೇಕು ನೀವೇ ಹೇಳಿ?
ನಾಳೇನು ಹಾಲಿಡೇ ಕೊಡ್ತಾ ಇಲ್ಲ ಅಕ್ಕ, ಏನು ಮಾಡೋದು? ಒಂಚೂರು ರಿಕ್ವೆಸ್ಟ್ ಮಾಡ್ಕೊಳ್ಳಿ.
ನಾನು ಬಂದು ರಿಕ್ವೆಸ್ಟ್ ಮಾಡ್ಕೊಳ್ಳ?
ಹ್ಞೂ, ಪಾಪ ಹುಡುಗರೆಲ್ಲ ಹೇಳ್ತಾ ಇದ್ದಾರೆ ಅಂತ.
ಕ್ರಿಸ್ಮಸ್ ಹಾಲಿಡೇಸು ಕೊಟ್ಟಿಲ್ಲ ಅಕ್ಕ ನಮ್ಮ ಕಾಲೇಜಲ್ಲಿ.
ನ್ಯೂ ಇಯರ್ ರೆಸಲ್ಯೂಷನ್ ಏನು ನಿಮ್ಮದು?
ನಾನಾ ಈ ಇಯರ್ ನಿದ್ದೆ ಮಾಡಿಲ್ಲ, ನೆಕ್ಸ್ಟ್ ಇಯರ್ ಸ್ವಲ್ಪ ನಿದ್ದೆ ಮಾಡಬೇಕು ಅಂತ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಿದ್ದೆ ಮಾಡೋಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀರಾ?
ಅದು ಸೆಕೆಂಡ್ PU ಅಲ್ವಾ, ಅದಕ್ಕೆ ಸ್ವಲ್ಪ ಓದು ಓದು ಅಂತ ಇತ್ತು. ಇವಾಗ ಈ ವರ್ಷ ಸೆಕೆಂಡ್ PU ಮುಗ್ದೋಗ್ಬಿಡುತ್ತೆ, ಅದಕ್ಕೆ ಹೆಂಗೂ ಹಾಲಿಡೇಸು ಕೊಡ್ತಾರೆ, ಸ್ವಲ್ಪ ನಿದ್ದೆ ಮಾಡಿ ಇದು ಮಾಡ್ಕೊಬೇಕು ಅಂತ.
ಪ್ರತಿದಿನ ಕುತ್ಕೊಂಡು ಚೆನ್ನಾಗಿ ಓದಬೇಕು.
ಅಷ್ಟೊಂದು ಇದು ಮಾಡಿದ್ದೀರಾ?
ಈ ಫಸ್ಟ್ ಇಯರ್ ಎಲ್ಲ ಬರೀ ಮಸ್ತಿ ಮಾಡಿಕೊಂಡು, ಈ ಥರ ಸೀರೆ ಉಟ್ಕೊಂಡು ಡಾನ್ಸ್ ಮಾಡಿ ಬರೀ ಕ್ರೇಜಿ ಆಗಿದ್ದೀವಿ. ಅಟ್ಲೀಸ್ಟ್ ಸೆಕೆಂಡ್ ಇಯರ್ಗೆ ಸ್ವಲ್ಪ ಸೀರಿಯಸ್ನೆಸ್, ಸೈನ್ಸ್ ಸ್ಟೂಡೆಂಟ್ಸ್ ಬೇರೆ, ಓದಿಲ್ಲ ಅಂದರೆ ಮನೆಯಿಂದ ಹೊರಗೆ ಹಾಕ್ಬಿಡ್ತಾರೆ. ಸೊ ಅದಕ್ಕಾರು ಓದಬೇಕು.
ಏನಿಲ್ಲ, ಮಾಮೂಲಿ ಚೆನ್ನಾಗಿದ್ರೆ ಸಾಕಷ್ಟೇ.
24 ಹೇಗಿತ್ತು? 25ನಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ?
24 ಎಲ್ಲ ಅಮಾಸೆ ಮಿರಾಕಲ್ಲು. ಇವಾಗ ಇನ್ನೊಂಚೂರು ಡಬಲ್ ಬಂದರೆ 25 ಸಖತ್ತಾಗಿರುತ್ತೆ. ಹೊಸ ಫ್ರೆಂಡು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇದೇ ಥರ ಹಳೆ ಫ್ರೆಂಡ್ ಇದ್ದ 24 ಮಿರಾಕಲ್ ಆಗಿದೆ, ಈಗ 25 ಮಿರಾಕಲ್ ಆದರೆ ಸಾಕು.
ತುಂಬ ಮನಿ ಖರ್ಚು ಮಾಡ್ತೀನಿ, ಅದನ್ನು ಕಮ್ಮಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಆಮೇಲೆ ಲಾಸ್ಟ್ ಇಯರ್ ಏನು ಮಾಡಿದ್ರಿ, ಈ ವರ್ಷ ಏನು ಹೊಸ ಪ್ಲ್ಯಾನ್ಸ್ ಇದೆ?
ಲಾಸ್ಟ್ ಇಯರ್ ಅಂದರೆ ಒಂದು ಗೋಲ್ ಇತ್ತು, ಅಂದರೆ ಅಮ್ಮಗೆ ಒಂದು ಭಯ, ಅಂದರೆ ಸ್ಕೂಟಿ ತಕ್ಕೊಡೋಣ ಅಂತ, ಅದನ್ನು ಮಾಡಿದ್ದೀನಿ. ಸೊ will see, ಅಂದರೆ ಓನ್ ಹೌಸ್ ಮಾಡೋಣ ಅಂತಿದೆ ಬ್ಯಾಂಗ್ಳೂರಲ್ಲಿ, will try for that.
ಸದ್ಯಕ್ಕೆ ಏನು ಇನ್ನೂ ಯೋಚನೆ ಮಾಡಿಲ್ಲ.
ಓಕೆ, 24 ಹೇಗಿತ್ತು? 25ನಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ?
24 ಒಂಥರ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿರಲಿಲ್ಲ. 25 ಅದು ಹೆಂಗೋಗುತ್ತೋ ಹಾಗೆ.
ಏನಿಲ್ಲ, ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಚೆನ್ನಾಗಿ ಓದ್ಕೊಬೇಕಷ್ಟೆ.
ಅದೇನು ಇನ್ನೂ ಡಿಸೈಡ್ ಮಾಡಿಲ್ಲ, ಏನು ರೆಸಲ್ಯೂಷನ್ ಎಲ್ಲ.
ಓಕೆ, ಹೇಗೆ welcome ಮಾಡಬೇಕು ಅಂತಿದ್ದೀರಾ?
ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು ಲೈಫಲ್ಲಿ, ಮತ್ತು ಎಜುಕೇಷನಲ್ಲಿ ಸ್ವಲ್ಪ ಗಮನ ಇಡಬೇಕು ಅಷ್ಟೇ.
ನಂದ ನಾಳೆ ನೈಟ್ DJ ಹಿಂಗೆ ಹೋಗೋದಷ್ಟೇ, ಆಮೇಲೆ DJ.
Okay, ಇಡೀ ವರ್ಷದ ರೆಸಲ್ಯೂಷನ್?
ಇಡೀ ವರ್ಷದ ಏನೋ ಹೇಳೋದು, ಏನಾದರೂ ಹೊಸದಾಗಿ ಚೇಂಜ್ ಮಾಡಬೇಕು ಅಷ್ಟೇ.
24 ಹೇಗಿತ್ತು? 25ನಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ?
24 ಎಲ್ಲರ ಜೊತೆನೂ ಲೀವ್ ಮಾಡಿದೆ, ಈಗ 25 ಫ್ಯಾಮ್ಲಿ ಜೊತೆ ಲೀವ್ ಮಾಡೋಣ, ಫ್ಯಾಮ್ಲಿಗೋಸ್ಕರ ಅಂತ.
ಹೊಸ ವರ್ಷ ಹೊಸ ವರ್ಷ ಬರ್ತಾನೆ ಇರ್ತದೆ ಪ್ರತಿ ವರ್ಷ. ಈ ವರ್ಷ ಖಂಡಿತ ಏನೋ ಒಂದು ನಮ್ಮದೊಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ನಾವು ಸ್ವಲ್ಪ ಬಿಸ್ನೆಸ್ಸಲ್ಲಿ ಹೋದ ವರ್ಷ ಏನು ಅಂಥದ್ದು ಅಷ್ಟು ಸಕ್ಸಸ್ ಆಗಲಿಲ್ಲ. ಈ ವರ್ಷ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಆ ಟಾರ್ಗೆಟ್ ರೀಚ್ ಮಾಡಲಿಕ್ಕೆ ಒಂದು ಸ್ವಲ್ಪ ಪ್ಲ್ಯಾನ್ಸ್ ಎಲ್ಲ ಏಮ್ಸ್ ಎಲ್ಲ ಇಟ್ಕೊಂಡಿದ್ದೀವಿ, ಅದ್ರ ಪ್ರಕಾರ ಹೋಗಬೇಕು ಅಂತ ಇದ್ದೀವಿ.
Is to change my job. I'm fed up with my job. I want to change it. That's it.
New year resolution, money savings.
Money savings. Okay, 24 ಹೇಗಿತ್ತು? 25 ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
24 ಚೆನ್ನಾಗಿರ್ಲಿಲ್ಲ ಆ್ಯಕ್ಚುಲಿ, ಯಾವುದೋ ಒಂದು ಚೆನ್ನಾಗಿರ್ಲಿಲ್ಲ.
New year plans?
ಆ ಥರ ಎಲ್ಲ ಏನು ಇನ್ನೂ ಯೋಚನೆ ಮಾಡಿಲ್ಲ.
ರೆಸೊಲ್ಯೂಷನ್ ಏನೂ ಇಲ್ಲ ನಿಮಗೆ?
ಏನಿಲ್ಲ ಮ್ಯಾಮ್, ಫ್ರೆಂಡ್ಸ್ ಜೊತೆ ಪಾರ್ಟಿ. ಸೊ
ಈ ವರ್ಷದ ನ್ಯೂ ಇಯರ್ ರೆಸೊಲ್ಯೂಷನ್ ಏನು?
ಡಿಗ್ರಿ ಚೆನ್ನಾಗಿ ಓದಿ ಪಾಸ್ ಆದರೆ ಸಾಕು ನಮಗೆ.
Nothing much. Gonna celebrate at home with my family. That's it.
ಒಳ್ಳೆ ಮಾರ್ಕ್ಸ್, ಸೆಮ್ಮಲ್ಲಿ ಡಿಪ್ಲೊಮಾ ಓದ್ತಾ ಇರೋದು, ಒಳ್ಳೆ ಮಾರ್ಕ್ಸ್ ತೊಗೋಬೇಕು. So
New Year resolution, being studious <laughs> and getting good grades. That's my new resolution. That's it.
Not yet planned.
Okay, 24 ಹೇಗಿತ್ತು, 25 ಹೇಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
24 ಆ್ಯಕ್ಚುಲಿ ಚೆನ್ನಾಗಿರಲಿಲ್ಲ. 25 ಶಟ್ಟಿ ಅಮೌಂಟ್. 24 ಚೆನ್ನಾಗಿರಲಿಲ್ಲ, 25 ಚೆನ್ನಾಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಏನು ಇಲ್ಲ, ಎಲ್ಲರೂ ಖುಷಿಯಾಗಿರಬೇಕು.
ಅಂದರೆ ಈಗ 24ರಲ್ಲಿ ಏನೋ ಮಾಡಬೇಕು ಅಂದ್ಕೊಂಡಿರ್ತೀರಾ, ಬಟ್ ಅದಾಗಿರಲ್ಲ. ಈಗ 25ನಲ್ಲಿ ಅದನ್ನ ಫುಲ್ಫಿಲ್ ಮಾಡಬೇಕು ಅನ್ನೋದಾದ್ರೆ?
ಡ್ಯಾನ್ಸ್. ಅಂದರೆ ಮೊದಲಿನಕಿನ್ನ ಇವಾಗ ಚೆನ್ನಾಗಿ ಇರಬೇಕು.
ಈಗ 24ರಲ್ಲಿ ಒಂದಿಷ್ಟು ಆಸೆಗಳು ಫುಲ್ಫಿಲ್ ಆಗಿರಲ್ಲ, 25 ಅದನ್ನ ಮಾಡಬೇಕು ಅಂತ ಇದ್ದೀನಿ ಅಂತ ಏನೇನು ಅನ್ಕೊಂಡಿದ್ದೀರಾ?
ಚೆನ್ನಾಗಿ ಓದಬೇಕು, ಅಂದರೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕು, ಆ ಥರ ಇದೆ.
ಅಂದರೆ ನೀವೇನು ಈ ಸಲ ಏನು ಮಾಡಬೇಕು ಅಂತಿದ್ದೀರಾ? ನಿಮ್ಮ ಹೊಸ ಪ್ಲ್ಯಾನ್ಸ್ ಏನು?
ನಮ್ಮದು ಪ್ಲ್ಯಾನ್ಸ್ ಯಾವುದೂ ಇಲ್ಲ ಮೇಡಮ್, ರೆಗ್ಯುಲರಾಗಿ ಬರೋದು ಹೋಗೋದು ನೋಡೋದು ಅಷ್ಟೇ, ಬೇರೆ ಯಾವುದೂ ಇಲ್ಲ.
ನ್ಯೂ ರೆಸಲ್ಯೂಷನ್ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು, 1 ಅವರ್ ಜಾಸ್ತಿ ಮಲ್ಕೊಳ್ಳೋದು ಅಷ್ಟೇ.
ಇವಾಗ ಹೋದ ವರ್ಷ ಏನು ಮಾಡಿರಲಿಲ್ಲ, ಈ ವರ್ಷ 25 ಏನೇನು ಫುಲ್ಫಿಲ್ ಮಾಡಬೇಕು ಅಂತಿದ್ದೀರಾ 24ರಲ್ಲಿ ಮಾಡದೇ ಇರೋದು?
25ಗೆ ಇರೋದನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ಬಿಟ್ಟು 2025ಗೆ ಹ್ಯಾಪಿಯಾಗಿರೋಣ ಅಂತ ಅಂದ್ಕೊಂಡಿದ್ದೀವಿ.